ಅವತ್ತು ಬಂದಿದ್ದು ನಾನು ಕೇಳು ಅವತ್ತು ಎಣ್ಣೆ ಎತ್ತದು.
ಹಿಂದೆ ಬರ್ತಾ.
ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಚದಲಪುರ ರಸ್ತೆ ಮಾರ್ಗ ಅಪಘಾತಗಳು ನಡೆಯುವ ಹಾಟ್ಸ್ಪಾಟ್ ಆಗಿದ್ದು, ವಾಹನ ಸವಾರರು ಪ್ರತಿನಿತ್ಯವೂ ಜೀವ ಭಯದಿಂದ ಸಂಚರಿಸುತ್ತಾರೆ. ಇದರ ಬೆನ್ನಲ್ಲೇ ಈಗಾಗಲೇ ರಸ್ತೆ ಸುರಕ್ಷತಾ ಮಾರ್ಗಗಳನ್ನು ಅಳವಡಿಸುವಂತೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಮುಖಂಡರು ಚದಲ್ಪುರ ಕ್ರಾಸ್ ಸಮೀಪ ಸೂಚನಾ ಫಲಕ ಹಾಗೂ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಅಧಿಕಾರಿಗಳ ನಡತೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ಚಿಕ್ಕಬಳ್ಳಾಪುರ ತಾಲೂಕು ನಂದಿ ಹೋಬಳಿ ಚದಲಪುರ ಕ್ರಾಸ್ ಬಳಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಈ ರಸ್ತೆ ಕಾಮಗಾರಿ ನಡಿಬೇಕಾದ್ರೆ ಈ ಕಾಮಗಾರಿಯನ್ನ ಟೆಂಡರಲ್ಲಿ ತಗೊಂಡಿರ್ತಕ್ಕಂಥ ಒಂದು ಇಂಜಿನಿಯರ್ ಇರ್ಬೋದು, ಅದರ ಓನರು ಮಾಲೀಕ ಇರ್ಬೋದು, ಕಾಂಟ್ರಾಕ್ಟ್ರು, ಈ ಮಾಲೀಕತ್ವ ತಗೊಂಡಿದ್ದಾರಲ್ಲ, ಇದ್ರ ಬಗ್ಗೆ ಏನು ಅರಿವು ಇದ್ದಂಗಿಲ್ಲ ಅವರಿಗೆ. ಯಾವುದೇ ರೀತಿ ಕಾಮಗಾರಿ ಮಾಡಬೇಕಾದ್ರೆ ಅವರು ಗೈಡ್ಲೈನಲ್ಲಿದೆ ಏನು ಅದರ ಅಥಾರಿಟಿ ಅನ್ನೋದು. ಇದು ಒಂದು ಹೈವೇ, ಇದರಲ್ಲಿ ಸಾಕಷ್ಟು ಹಳ್ಳಿಗಳಿಗೆ ಹೋಗ್ತಕ್ಕಂಥ ರಸ್ತೆ ತಿರುವು ಕೊಟ್ಟಿದ್ದಾರೆ. ಈ ತಿರುವು ಹಾಕ್ಬೇಕಾದಂಥ ಬ್ಯಾರಿಕೇಡ್ ಹಾಕಿಲ್ಲ, ಒಂದು ರಸ್ತೆ ತಿರುವು ಬೋರ್ಡ್ ಹಾಕಿಲ್ಲ. ಈ ಬೋರ್ಡ್ ಹಾಕದೆ ಹದಿನೈದು ದಿವಸಗಳ ಹಿಂದೆ ಕುಪ್ಪಳ್ಳಿ ಗ್ರಾಮದ ಒಬ್ಬ ರೈತರು ಕೃಷ್ಣಪ್ಪ ಅಂತೇಳಿ ಮೃತರಾದರು. ಬಹಳ ನೋವಿನ ಸಂಗತಿ ಅದು. ಏನು ಕಾರಣ ಅಂತಂದ್ರೆ ಈ ಹೈವೇ ಅಥಾರಿಟಿ ಏನು ಮಾಡ್ತಾ ಇದ್ದಾರೆ, ಈ ಅಥಾರಿಟಿ ಇರ್ತಕ್ಕಂಥ ಒಂದು ಇಲಾಖೆವರೆಗೂ ಒಂದು ಸೌಜನ್ಯ ಇಲ್ಲ, ಮತ್ತೆ ಇದನ್ನ ತಗೊಂಡು ಕಾಂಟ್ರಾಕ್ಟ್ ತಗೊಂಡಿರ್ತಕ್ಕಂಥ ಮಾಲೀಕರಿಗೂ ಸೌಜನ್ಯ ಇಲ್ಲ.
ಚದಲ್ಪುರ ಕ್ರಾಸ್ ಬಳಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದರೂ ವಾಹನ ಸವಾರರಿಗೆ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿಲ್ಲ.
ಅಲ್ಲಿ ಬೋರ್ಡ್ ಎತ್ಕೊಂಡಪ್ಪ ನೋಡಕ.
ರೈಟ್ ಸೈಡ್ ಇದ್ರು ಹಾಕೋದು ಲೆಫ್ಟ್ ಸೈಡ್.
ಗುತ್ತಿಗೆ ಆಧಾರದಲ್ಲಿ ಕಾಮಗಾರಿಯನ್ನು ತೆಗೆದುಕೊಂಡ ಮಾಲೀಕರಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಇತ್ತ ಗಮನ ಹರಿಸಿಲ್ಲ.
ಇಲ್ಲಿ ನೋಡ, ಅವನ ಹುಡುಗನ ಇನ್ನ ಅನ್- ಅನ್ಕೋಬೇಕು ಇನ್ನ ಅನ್ನೋದು ಇನ್ನ ದೂರ ಹೋಗ್ಬೇಕು. ಇಲ್ಲೊಂದು ಹಾಕ್ಸು ಅವನ್ಗೊಂದು ಇಲ್ಲಿ ಎತ್ಕಮ್ಮ ಅಂತ ಹೇಳಿ ಬೋರ್ಡು.
ಇಲ್ಲಿನೂ ಅಲ್ಲ ಸಾಕು.
ಅದು ಗಾಡಿ ಇದಾಗುತ್ತೆ. ಹಾಕಿಲ್ಲ ಅಂದ್ರೆ ನಾವು ಬಂದು ಎತ್ಬಿಡೋದು, ಎತ್ಬಿಡೋದು ಟ್ರ್ಯಾಕ್ಟರ್ ಒಂದು ಯಾವ್ದಾಗ ಲಾಂಗ್ ಆಗಿ ಎತ್ತಿ ಬಿಟ್ರೆ ಎಕ್ಕಿ ಇಳ್ಕೊಂಡು. ನೋಡ, ಆ ಬೋರ್ಡ್ ಅವಾಗ ಬಿದ್ದೋಗಿದೆ. ಇಲ್ಲ ಅಂತಂದ್ರೆ ಅವ್ನು ಒಂದೇ ಎರಡು ಸೈಡ್ ಹಾಕಿದ್ರೆ ಗೊತ್ತಾಗಲ್ಲ. ಇಲ್ಲಪ್ಪ, ಹೋಟ್ಲ್ ಮನೆ.